Welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಮಹಾಲಯ ಅಮಾವಾಸ್ಯೆ ದಿನದ್ದು ವಿಡಿಯೋ ಆಗಿರುತ್ತೆ. ನಾವು ನಮ್ಮ ಕೆ.ಆರ್. ನಗರದಿಂದ ರಾಯನಹಳ್ಳಿಗೆ ಬಂದು ಹೇಗೆ ಪಕ್ಷನ ಮಾಡ್ತೀವಿ, ಇದೇ ಪಿತೃಪಕ್ಷದಲ್ಲೇ ನಾವು ಎಡೆನ ಇಡೋದು. ಹಾಗಾಗಿ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋತಿದ್ದು. ಸಂಜೆ ನಾವು ಸಂಜೆ ಟೈಮು ಎಡೆ ಇಡೋದು. ಹಾಗಾಗಿ ನಾವು ಎಡೆಗೆ ಇಡೋಂಥದ್ದು ಹಣ್ಣು ಮತ್ತು ಸೌತೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ರು. ಇಲ್ಲಿ ನಮ್ಮ ಅತ್ತೆನೂ ಸ್ವೀಟು ಎಲ್ಲ ತೆಗ್ದಿಡ್ತಿದ್ರು. ಬನ್ನಿ ನಾವು ಅಡುಗೆನ ಏನೆಲ್ಲ ಮಾಡಿದ್ದೀವಿ ಅಂತ ನೋಡೋಣ. ಫಸ್ಟು ಬಂದು ನಾವು ಇಲ್ಲಿ ನುಗ್ಗೆಕಾಯ್ದು ಬೇಳೆ ಸಾಂಬಾರು ಮಾಡಿದ್ದೀವಿ. ಅಂದರೆ ಎಲ್ಲ ಥರ ಐಟಮ್ಸ್ನು ಮಾಡಿಡಬೇಕು. ನೆಕ್ಸ್ಟು ಬಂದು ವೈಟ್ ರೈಸ್, ಹಾಗೆ ಕೋಸಂಬರಿ. ಕರೆಂಟ್ ಬೇರೆ ಹೊರಟೋಗ್ಬಿಟ್ಟಿತ್ತು. ನೆಕ್ಸ್ಟು ಬಂದು ಇದು ವೆಜಿಟೇಬಲ್ದು ಪಲ್ಯ ಮಾಡಿದ್ದೀವಿ. ನೆಕ್ಸ್ಟು ಇದು ಕೋಸಂದು ಸಿಹಿ ಪಲ್ಯ ಅಂತಾರೆಲ್ಲ, ಅದನ್ನ ಮಾಡಿದ್ದು. ಅದಾದಮೇಲೆ ನೆಕ್ಸ್ಟು ಹೆಸ್ರು ಬೇಳೆದು ಪಾಯಸ ಮತ್ತು ಹಪ್ಪಳ, ಬಜ್ಜಿ, ಇಷ್ಟೆಲ್ಲ ಹಬ್ಬದ ಊಟ ರೆಡಿಯಾಗಿತ್ತು. ನೆಕ್ಸ್ಟು ನಾವು ಪ್ರತಿ ವರ್ಷವೂ ನಮ್ಮ ಅವ್ರನ್ನ ಅಂದರೆ ಸಮಾಧಿ ಮಾಡಿರ್ತೀವಲ್ಲ, ಅಲ್ಲಿಗೆ ಹೋಗಿ ಹೊಲ್ದ ಹತ್ರ ಹೋಗಿ ಆ ಗೋರಿ ಮೇಲೆಲ್ಲ ಎಡೆ ಇಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಬಂದಾದಮೇಲೆ ಮನೇಲಿ ಎಡೆ ಇಡಬೇಕು. ನಾನು ಈ ವರ್ಷ ಹೋಗಿರಲಿಲ್ಲ. ಏನಕ್ಕೆ ಅಂತ ಅಂದರೆ ಇವಾಗ 7 ಮಂತ್ಸ್ ಬೇಬಿ ಇದೆ ಅಲ್ವಾ, ಹಾಗಾಗಿ ಲಾಸ್ಟ್ ಇಯರೂ ಸಹ ಹೋಗಿರಲಿಲ್ಲ. ಆವಾಗ ನಾನು ಕನ್ಸೀವ್ ಆಗಿದ್ದೆ. ಹಾಗಾಗಿ ಅದೆಲ್ಲ ಅತ್ತೆ ಮಾವ ಎಲ್ಲ ಹೋಗಿ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಮನೇಲಿ ಎಡೆ ಇಡೋದ್ರಿಂದ ನಾನು ನಮ್ಮ ಅತ್ತೆ ಎಲ್ಲ ಎಡೆ ಇಡ್ತಿದ್ರು. ನಾನು ಏನೇನೋ ಮರ್ತಿರೋದೆಲ್ಲ ತಗೊಬಂದು ತಗೊಬಂದು ಕೊಡ್ತಿದ್ದೆ. ನಮ್ಮ ಕಡೆ ಒಂದು ಸ್ವಲ್ಪ ಡಿಫ್ರೆಂಟ್ ಏನಪ್ಪ ಅಂತ ಅಂದರೆ, ನಾವಿಲ್ಲಿ ಫಸ್ಟು ದೇವರ ಎಡೆ ಅಂತ ಇಡ್ತೀವಿ. ಇಲ್ಲಿ ನಿಮಗೆ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಈಶ್ವರಂದು ತ್ರಿಶೂಲ ಸಿಂಬಲ್ ಹಾಕ್ಬಿಟ್ಟು ಫಸ್ಟು ದೇವ್ರಿಗೆ ಈ ಕಡೆ ಫಸ್ಟು ಬರೀ ಅಕ್ಕಿ ಮೇಲೆ ಹೂವು ಇಟ್ಟಿದ್ದೀವಲ್ಲ, ಅದು ದೇವ್ರೆಡೆ ಅಂತ ಫಸ್ಟು ಅದಕ್ಕೆ ಇಟ್ಟಾದ್ಮೇಲೆ ನೆಕ್ಸ್ಟು ಮಾಮೂಲಿ ಪಿತೃಪಕ್ಷದ್ದು ಎಡೆ ಇಡೋದು ನಾವು. ಬೇರೆ ಕಡೆ ನಾನು ಸಾಮಾನ್ಯವಾಗಿ ನೋಡಿದ್ದೀನಿ, ಈ ಥರ ದೇವ್ರೆಡೆನ ಯಾರೂ ಜಾಸ್ತಿ ಇಡೋದಿಲ್ಲ. ನಾವು ಆ ಥರ ಅಲ್ಲ, ನಾವು ಫಸ್ಟು ಅಲ್ಲಿ ಇಟ್ಟಾದಮೇಲೆ ನೆಕ್ಸ್ಟು ಈ ಕಡೆ ಇಡಬೇಕು ಅನ್ನೋದು ನಮ್ಮ ಮನೇಲಿ ಒಂದು ರೂಲ್ಸು. ನಾನು ನಮ್ಮ ಅತ್ತೆಗೆ ಏನೇನು ಇಟ್ಟಿಲ್ಲ ಅದನ್ನೆಲ್ಲ ತಗೊಬಂದು ತಗೊಬಂದು ಕೊಡ್ತಿದ್ದೆ. ಮಾಮೂಲಿ ಅನ್ನ, ಸಾಂಬಾರು, ಪಲ್ಯ, ಮತ್ತು ನಾವು ತಿಂಡಿ ಎಲ್ಲನೂ ಮಾಡಿರ್ತೀವಿ. ಇದರಲ್ಲಿ ಚಕ್ಲಿ, ನಿಪ್ಪಟ್ಟು, ಕಜ್ಜಾಯ, ಸಕ್ಕರೆ ಉಂಡೆ, ಕೋಡ್ಬಳೆ ಮತ್ತು ಇದೆಲ್ಲ ಮಾಡಿರ್ತೀವಿ. ಹಾಗಾಗಿ ಅದನ್ನೆಲ್ಲ ತಂದು ತಂದು ಕೊಡ್ತಿದ್ದೆ. ನಮ್ಮ ಅತ್ತೆ ಎಲ್ಲನೂ ಎಡೆ ಇಡ್ತಿದ್ರು.
ಇಲ್ಲಿ ನಾವು ಎಡೆ ಇಡ್ತಿರೋದು ಯಾರಿಗೆ ಅಂತಂದರೆ, ನಮ್ಮ ಮಾವ ಇದ್ದಾರಲ್ಲ ಅವ್ರ ಅಪ್ಪನಿಗೆ ಮತ್ತು ಅವ್ರ ಅಪ್ಪ ಅಮ್ಮನಿಗೆ ನಾವು ಇಲ್ಲಿ ಎಡೆ ಇಡ್ತಿರೋದು. ನಮ್ಮ ಮಾವವ್ರ ಅಪ್ಪ ಇದ್ದಾರಲ್ಲ, ಅವ್ರಿಗೆ 4 ಜನ ಗಂಡು ಮಕ್ಕಳು. ಅದರಲ್ಲಿ ಫಸ್ಟ್ನೇವರು ಸತ್ತೋಗಿದ್ದಾರೆ. ಹಾಗಾಗಿ ಎರಡನೇವ್ರು ನಮ್ಮ ಮಾವ ಆಗಿರೋದ್ರಿಂದ, ಇನ್ನು ನಮ್ಮ ಮಾವವರ ಅಮ್ಮ ಇನ್ನೂ ಬದುಕಿದ್ದಾರೆ. ಹಾಗಾಗಿ ನಮ್ಮ ಮನೇಲೇ ಎಡೆ ಇಡೋದು. ಬೇರೆ ಇನ್ನು 3 ಜನ ಇದ್ದಾರಲ್ಲ, ಅವ್ರ ಮನೆ ಯಾರ ಮನೆಯೂ ಎಡೆ ಇಡಲ್ಲ. ಹಾಗಾಗಿ ಅವರೆಲ್ಲ ಬಂದು ನಮ್ಮ ಮನೆಗೇ ಪೂಜೆ ಮಾಡ್ತಾರೆ. ಹಾಗಾಗಿ ಇದೊಂಥರ ವಿಡಿಯೋ ಸ್ವಲ್ಪ ಮುಂದೆ ಮುಂದೆ ಇನ್ನೂ ಎಂಟರ್ಟೈನ್ಮೆಂಟ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಥರ ಇದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಇವರೇ ನಮ್ಮ ಮೂರನೇ ಚಿಕ್ಕ ಮಾವ ಇದ್ದಾರೆಲ್ಲ, ಅವರ ಮೊದಲನೇ ಮಗ. ನಮ್ಮ ಸಿರಿನ ಎತ್ಕೊಂಡಿದ್ರು. ಹಾಗೆ ಎಡೆ ಎಲ್ಲ ಇಟ್ಟಾಯಿತು. ಏನಾದರೂ ಮಿಸ್ ಆಗಿದೆಯಾ ಅಂತ ನೋಡಬೇಕಾದ್ರೆ ಸ್ವೀಟ್ ಮಿಸ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಸ್ವೀಟ್ನ ತಂದುಕೊಟ್ಟೆ, ಅದನ್ನೆಲ್ಲ ಎಡೆಗೆ ಇಟ್ಟರು. ಫೈನಲ್ಲಾಗಿ ಎಲ್ಲ ತಿಂಡಿಗಳು ಮತ್ತು ನಾವು ಅಡುಗೆ ಮಾಡಿದ ಊಟ ಎಲ್ಲನೂ ಎಡೆ ಹತ್ರ ಇಟ್ಟು ಫುಲ್ ಎಡೆ ಎಲ್ಲ ರೆಡಿ ಮಾಡಾಯಿತು. ನೆಕ್ಸ್ಟು ಬಂದು ದೇವರು ದೀಪ ಹಚ್ಚೋಕ್ಕೆ, ಅಲ್ಲಿ ದೀಪ ಹಚ್ಚೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಎಣ್ಣೆ ಎಲ್ಲನೂ ಬಿಡ್ತಿದ್ರು. ಫೈನಲಾಗಿ ಎಲ್ಲ ಮುಗೀತು. ಎಲ್ಲರೂ ಬಂದಿದ್ದಾರೆ, ನೋಡೋಣ ಅವರೆಲ್ಲರನ್ನೂ ಒಂದು ಸಲ ಪರಿಚಯ ಮಾಡಿಕೊಡ್ತೀನಿ ಬನ್ನಿ. ಈ ಹಬ್ಬಗಳಲ್ಲಿ ಕರೆಂಟ್ ಅಂತೂ ಹೋಗ್ಬಿಡುತ್ತೆ. ಕೊನೆಗೂ ಕರೆಂಟ್ ಬಂದಿದ್ದಕ್ಕೆ ಬ್ರೈಟಾಗಿ ಕಾಣ್ತಿದೆ.
ಇಲ್ಲಿ ನಾನು ನೆಕ್ಸ್ಟ್ ಇದ್ರಲ್ಲಿ ಬರ್ತೀನಿ. ನಾನು ಅಪ್ಪ, ನಾನು ಒನ್ ಆಫ್ the subscriber.
ಹೀಗೆ ಎಡೆ ಎಲ್ಲ ಇಟ್ಟು ಪೂಜೆ ಮಾಡಿಬಿಟ್ಟು ಎಲ್ಲ ಹೊರ್ಗಡೆಗೆ ಬಂದು ಹೀಗೆ ಸುಮ್ಮನೆ ಕೂತಿದ್ವಿ. ನೋಡಿ, ಇವರೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸು. ನಮ್ಮ ಅಪ್ಪು ಬೇರೆ, ಅವನಿಗೆ ಒಂಥರ ಇದು, ಅವನು ಒಂದು ಹಳೇದು ಇಲ್ಲಿ ಅವನು ಫಸ್ಟು ಓಡಿಸಾಡ್ತಿದ್ದು ಒಂದು ಗಾಡಿ ಇತ್ತು, ಕುದುರೆ ಗಾಡಿ, ಅದನ್ನ ಇಟ್ಕೊಂಡು ನಿಂತ್ಬಿಟ್ಟಿದ್ದಾನೆ. ನನ್ನ ಮಗ್ಳಿಗೆ ಬೇರೆ ಸ್ವಲ್ಪ ಊರು ಅಡ್ಜಸ್ಟ್ ಆಗ್ದೇ ಯಾರ ಹತ್ರಕ್ಕೂ ಹೋಗ್ದೇ ಜಾಸ್ತಿ ಹಠ ಮಾಡ್ತಿದ್ಲು. ಚಿಕ್ಕ ಮಕ್ಳನ್ನ ಕರ್ಕೊಂಡೋದ್ರೆ ಇದೇ ಪ್ರಾಬ್ಲಮ್ ಅಂತ ಸ್ವಲ್ಪ ಕಷ್ಟ. ಹಾಗೆಯೇ ನಮ್ಮ ಚಂದು ಅಣ್ಣ ಅಂತ ಅಂದರೆ ಅಲ್ಲಿ ಕೂತಿದ್ದಾರಲ್ಲ, ಅವರ ಇನ್ನೊಬ್ಬರು ತಮ್ಮ ಅವರು ಪಾಪುನ ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ನೋಡಿ ನಮ್ಮ ಅಪ್ಪುದು ಕುದುರೆನ ಹಾರ್ಸ್ ನೋಡಿ ಹೇಗಿದೆ ಅಂತ. ಅವನು ಚಿಕ್ಕದ್ರಿಂದನೂ ಇದನ್ನೇ ಇಲ್ಲೇ ಇಟ್ಕೊಂಡು ಯೂಸ್ ಮಾಡ್ತಿದ್ದಾನೆ. ಅವನು ಎತ್ತಾಕಿರೋದು ಇದಕ್ಕೆಲ್ಲ ಅದು ಇನ್ನೂ ಜೀವಂತವಾಗಿ ಕೈ ಇದೆಲ್ಲ ಪಾರ್ಟ್ಸ್ಗಳೆಲ್ಲ ಇರೋದಕ್ಕೆ ಖುಷಿ ಪಡಬೇಕು ಅಷ್ಟೇ ನಾವು ಅದ್ರದ್ದು. ನಮ್ಮ ಸಿರಿ ಸ್ವಲ್ಪ ಅಂದರೆ ಗಂಡು ಮಕ್ಳ ಹತ್ರ ಚೆನ್ನಾಗಿ ಹೋಗ್ತಾಳೆ. ಹಾಗೆ ಅವ್ಳ ಚಿಕ್ಕಪ್ಪನ ಹತ್ರ ಇಟ್ಕೊಂಡು ಸುಮ್ಮನೆ ಆಟ ಆಡ್ತಾ ಇದ್ಲು. ಸ್ವಲ್ಪ ಜೆಂಟ್ಸ್ ಇರ್ತಾರಲ್ಲ ಅವ್ರ ಹತ್ರ ಚೆನ್ನಾಗಿ ಹೋಗ್ತಾಳೆ. ಲೇಡೀಸ್ ಹತ್ರ ಸ್ವಲ್ಪ ಅಳ್ತಾಳೆ. ಇವರೇ ನಮ್ಮ ಮಾವ. ನಮ್ಮ ಅಪ್ಪು ನೋಡಿ ಯಾವ ಥರ ತಲಾಟೆ ಮಾಡ್ತಿದ್ದಾನೆ ಅಂತ. ಆ ಕುದುರೆಲಿ ಹೋಗಿ ಹೋಗಿ ಅವ್ರ ತಾತನಿಗೆ ಗುದ್ದಿಸ್ತಾ ಇದ್ದಾನೆ.
ಇವರು ನಮ್ಮ ತಾತ ಇದ್ದಾರಲ್ಲ, ಅವರು ಇನ್ನೊಬ್ರು ಮೊಮ್ಮಗ ನೋಡಿ, ಅವರು ಬಂದು ಪೂಜೆ ಮಾಡ್ತಾ ಇದ್ದಾರೆ.
ಇನ್ನು ಪೂಜೆ ಮಾಡ್ತಾ ಇಲ್ಲ, ಪೂಜೆಗೆ ಎಡೆ ಇಕ್ತವ್ರೆ.
ಎಲ್ಲ ಈ ತಾತ ಇದ್ದಾರಲ್ಲ, ಅವ್ರ ಮೊಮ್ಮಕ್ಕಳೆಲ್ಲ ಬಂದು ನಮ್ಮ ಮನೇಲೇ ಎಡೆ ಇಡೋದು.
ಪೂಜೆ ಆಮೇಲೆ ಮಾಡ್ತಾರೆ.
ಎಲ್ಲ ನಿಂಗೆ ತುಂಬಿಸ್ಬಿಡ್ತಾರೆ. ಅಲ್ಲಿ ಗೋರಿ ಹತ್ರ ಹೋಗಿ ಇಟ್ಬಿಟ್ಟು ಬಂದಿದ್ದಾರೆ. ನಾವು ಈ ವರ್ಷ ಹೋಗಿಲ್ಲ.
ಮಾಡಿಸ್ಬೇಕು ತಾನೆ ಬೇರೆಯವ್ರ ಕೈಲಿ.
ಹಂಗು ತಾನೇ ಅದನ್ನ ವಿಡಿಯೋ ಮಾಡ್ಕೊ ಬರ್ಬೇಕಿತ್ತು ಅಣ್ಣ ನೀವು.
ಎಣ್ಣೆ ಪಣ್ಣೆ.
ಅಲ್ಲಿ ಒಬ್ರು ಒಂದ್ ವಿಡಿಯೋ ಮಾಡಿಲ್ಲ, ಒಂದ್ ಫೋಟೋ ತಗೊಳ್ಳಿಲ್ಲ.
ಹೋದ ವರ್ಷ ಎಲ್ಲ ಅದು 2 ವರ್ಷದಲ್ಲಿ ನಾವು ಹುಡುಗಿ ಬಿದ್ಬಿಟ್ಟಿದ್ದಲ್ಲ.
ಅದೇ ಹುಡುಗಿನೇ ನೆನ್ಸ್ಕೊಂಡು ನಾವು ಕೂತ್ಕೊಂಡು ಆ ಹುಡುಗಿ ಕರೆಕ್ಟಾಗಿ ಅದು ದೊಡ್ಡದಾಗ್ಬಿಟ್ಟದಲ್ಲ ಅಂತ.
ಇವರೇ ನಮ್ಮ ಪುಟ್ಟಮ್ಮ, ನಮ್ಮ ಮನೆ ಹಿರಿ ತಲೆ. ನೋಡಿ ನಮ್ಮ ಸಿರಿ ನೋಡಿ, ಅವ್ರ ಚಿಕ್ಕಪ್ಪನ ಹತ್ರ ಹೆಂಗೋ ಸುಮ್ಮನೆ ಆಟ ಆಡ್ಕೊಂಡಿದ್ದಾಳೆ. ಇವರಂತೂ ಒಂದು ಗಂಧದ ಕಡ್ಡೀಲಿ ಅದು ಸಾಂಬ್ರಾಣಿ ಬರುತ್ತಲ್ಲ, ಅದನ್ನ ಓಪನ್ ಮಾಡೋಕ್ಕೆ ಫುಲ್ಲು ಅಮ್ಮ ಮಗ ಇಬ್ಬರು ಜಗಳ ಆಡಿಕೊಂಡು ಓಪನ್ ಮಾಡಿದ್ರು. ಕೊನೆಗೆ ಅವರು ಬೆಂಕಿಪಟ್ಟಣ ಅನ್ನೋಕ್ಕೆ, ಇವರು ಸಾಂಬ್ರಾಣಿ ಅಂತ ಅನ್ನೋಕ್ಕೆ. ನೆಕ್ಸ್ಟ್ ಇವರೇ ಅಜ್ಜಿ ಅವರ ಅತ್ತೆ ಮಾವ ಮತ್ತು ಅವರ ಹಸ್ಬೆಂಡ್ಗೆ ಫಸ್ಟು ಪೂಜೆ ಮಾಡೋದು ಇವರೇ. ನೋಡಿ ನಮ್ಮ ಮಾವನೂ ದೀಪ ಎಲ್ಲ ಹಚ್ಕೊಡ್ತಾಯಿದ್ದಾರೆ.
ಹಾಯ್ ಫ್ರೆಂಡ್ಸ್, ನಾನು ಸಚಿನ್ ಅಂತ. ಪಕ್ಕನಾ ವಿಡಿಯೋ ಮಾಡ್ತಿದ್ರಾ? ಹಾಗಾದ್ರೆ ಇರೋ ಮಗನ ನೀಟಾಗಿ ತೋರಿಸ್ತೀನಿ ಹಂಗಾರೆ. ನಾನು ಜಾಸ್ತಿ ಕಾಣಿಸ್ಲಿಕ್ಕಲ್ಲ ಯಾವ ವಿಡಿಯೋದಲ್ಲೂ ಇಲ್ಲ.
ಅಷ್ಟಾ?
ಅಕ್ಕ, ನಾನು ಜಾಸ್ತಿ ಕಾಣಿಸ್ಲಿ ಯಾವ ವಿಡಿಯೋದಲ್ಲೂ ಇಲ್ಲ. ಇಕ್ಕಮ್ಮ ನೀನು ನಿನ್ ಗಂಡಂಗೆ ಇಕ್ಕೋ.
ಬಿಡಿ, ಎಣ್ಣೆನೆ ಗಮ್ಮತ್ತದೆ.
ಬೇರೆ ಮಾಡ್ಕೊ.
ಆಯ್ತಾಯ್ತೈತೆ.
ಮಾಮಿ ಮಾಡ್ತಾರೆ ಮಾಮಿ.
Hi hi friends, bye.
ಅಲ್ಲಿ ಸಿಂಗಲ್ ಶೇರ್ ಈ ತರ ಇದ್ಲು,
ಒಂಟಿ ಮನೇಲಿ ಇದ್ದಿ ಇದ್ದಿ ರೂಢಿ ಆಗ್ಬಿಟ್ಟಾರೆ.
ಸಿಂಗಲ್ ಶೇರ್ ಈ ತರ ಇದ್ಲು.
ಓ ಸೇರ್ವಾ.
ಬರೀ
ಓ
ಏನ್ ಬೇಕು ನಿಂಗೆ?
ಬಿಡಿ ಹಚ್ಬಿಟ್ಟು ಆ ಕಡೆ ಮಾಡ್ಕೊ.
ಓಯ್, ಇದೆಲ್ಲ ಗಡಿಗೆ ಕೊಡ.
ಏನಿಬ್ರು ಜಾತ್ರೆ ಥರ ಶರ್ಟ್
ನೋಡಿದ್ರ ನಮ್ಮ ಅತಿಥಿಗೆ ಮಾತಾಡಿ ಮಾಡಿ ಜ್ಞಾನ ಇಲ್ಲ, ಜಾತ್ರೆ ತರ ಇರ್ಬೇಕು.
ಜಾತ್ರೆ ಆಗಿರ್ಬೇಕು.
ಕೊಳ್ಳ.
ಎಡ್ಗಿಕ್ಕಿಲ್ಲ ಕಣವ್ರಿಗೆ. ನಂಗೂ ಎಡ್ಗಿಕ್ಕಿಲ್ಲ.
ನನ್ನ ಹೆಸರು ಸಚಿನ್ ಅಂತ.
ನಾನು ಮುಟ್ಸಿಲ್ವಾ? ನಾನು ಮುಟ್ಸಿಲ್ವಾ ಅಂತ.
ನಾನು ಟ್ರೋಲ್ ಆಗ್ತೀನಿ, ನೀವು ಹೇಳಿ.
ನಮ್ಮ ಫೋಟೋ
ನಾವು 1 2 3 4 ನಾನಂತೂ ಕಾಣಿಸ್ತಾ ಇಲ್ಲ, ನನಗೆ ಗೊತ್ತು. ನೀನು ದಯವಿಟ್ಟು ಹೇಳ್ತಾ ಇದ್ದೀನಿ, ಫ್ಲಾಶ್ ಮಾಡ್ಕೊಂಡು.
ಇದ್ನ ಎಡಿಟೇ ಮಾಡಿಕ್ಕಿಲ್ಲ, ಹಿಂಗೆ ಹಾಕ್ತೀನಿ ವಾಯ್ಸ.
ಹಾ ಬೇಡ
ದಯವಿಟ್ಟು ನಮ್ಮನ್ನ ಕಟ್ ಮಾಡಿ ಸೈಡ್ ಹಾಕಿ.
ಹಾಕಿ ದಯವಿಟ್ಟು.
ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ಲೈಟ್ ಬಿಡಿ.
ಇಲ್ಲ ಲೈಟ್ ಬಿಡಿ, ಇಲ್ಲ ಎಡಿಟ್ ಮಾಡಿ, ಎರಡಲ್ಲಿ ಆಪ್ಷನ್ ಐತೆ. ದಯವಿಟ್ಟು ಇನ್ನೊಂದು ಲೈಟ್ ಹಾಕಿ, ನಾವು ಕಾಣಿಸ್ತೀವಿ. ಇಲ್ಲ ಫ್ಲಾಶ್ ಆನ್ ಮಾಡ್ಕೊಳ್ಳಿ.
ದಯವಿಟ್ಟು ಬ್ಯಾಟ್ರಿ ಹಾಕ್ಬೇಡಿ, ನಾವು ಚೆನ್ನಾಗಿ ಕಡೆ.
ಹಾ, ಬೇಕಾದ್ರೆ ಬ್ಯಾಟ್ರಿ ಬಿಡಿ ಮೊಕ್ಕೆ ನೋಡಿ, ಈಗ ಕಾಣಿಸ್ತಾ ಇದೀನ?
ನೋಡಿ
ಓ
ಓ ಅಲ್ಗಲ್ಲ, ಇಲ್ಲೇ ಬಿಡ್ಬೇಕು. ಅಲ್ಲೇ ಬಿಟ್ರೆ ಏನು ಪ್ರಯೋಜನ ಇಲ್ಲ.
ಕಾಣಿಸ್ತಾ ಇದಾರಾ?
ಮುಖ ಕಾಣಿಸ್ತಿದ್ಯಾ?
ಫ್ರೆಂಡ್ಸ್, ದಯವಿಟ್ಟು ವಿಡಿಯೋ ಮಾಡಬೇಡಿ ಪ್ಲೀಸ್.
ಅದ ಇದ ಅಲ್ಲಿ ಒಳಗೆ ಚುಚ್ಚಾಕ್ಬಿಟ್ಟು.
ಇರೋ ಬರೋ ಸ್ವಿಚ್ ಎಲ್ಲ ಹಾಕು.
ಎಲ್ಲ ನಾನು ಮಾಡ್ಬಿಡೋದ್ಕೆ.
ಹಂಗು ಹಿಂಗು ಹಿಂಗು ಹಂಗು ಐದು ಗಂಟೆ.
ಅಷ್ಟೊತ್ತಿಗೆ ಆಗೋದು.
ಬರ್ನಲ್ಲ.
ಬಿಡ, ಗೊತ್ತಿಲ್ಲ, ಬರ್ನಲ್ಲ ಅಂತೆ.
ಬರ್ನಲ್ ಆಗೈತೆ.
ಅದು ದಪ್ಪದಿತ್ತಲ್ಲ ಎಲ್ಲದು.
ಮನೇಲದೆ.
ಅಷ್ಟಾಗಲ್ಲ, ಇಡೀ ಇದಕ್ಕೆ ಕಾಣ್ತದೆ ಎಲ್ಲ ಇರ್ತಾರಲ್ಲ ಮೇಲೆ ಇವ್ರು.
ಎಲ್ಲಿ? ಎಲ್ಲಿರೋದು?
ಇವತ್ತು ತೇಜು ಹೆಂಗ್ ಕಾಣಿಸ್ತಾಳ ಗೊತ್ತಾ? ಹಿಂದೂ ಮುಸ್ಲಿಂ.
ಏ, ಯಾವ ಲೈಟ್ ಕಂಡಲ್ಲಿ ತಗೊಬನ್ನಿ.
ಮುಸ್ಲಿಮ್ಸ್ ಹಿಂದೂ ಮನೆಗೆ ಮದ್ವೆ ಆಗಿದೆ.
ಮಾತ್ರ ಕನ್ವರ್ಟ್ ಆದವಳಂಗ್ ಕಾಣಿಸ್ತಾ ಐತಿ.
ಓ, is Muslim Muslim.
ಹ್ಮ್, ಹಂಗೆ ಕಾಣಿಸ್ತಾ ಇದೆ.
ಒಂದ್ ಗುಂಪು ಹಾಕ್ಬಿಡಂಗೆ.
ಹಾಕೋತೀನಿ, ಹೋಗ್ಬೇಕಾದ್ರೆ.
ಏ ಅಪ್ಪು, ನಿಂದು ಬರೀ ಇದೇ ಆಯ್ತು ಬಾ.
ಬಾಯಿ ಕಡೆಗೆ, ಬಾಯಿ ಕಡೆಗೆ ಮಾಮಿ.
ಬೀಡಿ ಕಸ್ ಮಾಡ್ತಾರೆ.
ದೊಡ್ಡಪ್ಪ, ಎಣ್ಣೆಗೆ ನೀರು ಮಡ್ಗಿ.
ಅಷ್ಟೇ.
ನೀರು ಮಡ್ಗಿ ಅಂತ.
ಯಾಕೆ?
ಏ, ನೀರು
ಇಲ್ಲಿ ಮಾಡ್ಲಿ ಇಂಥ ಬಲ್ಪ್ ಆಗ್ತು ಅಂತ ನಾನು ವಾಯ್ಸ್ ಕೊಡ್ತೀನಿ ನಿನಗೆ.
ಈಗ ಹೊಸ ಬಲ್ಬ್ ಹಾಕೊಂಡು.
ಅಭಿಮಾನಿಗಳೇ, ಅಭಿಮಾನಿಗಳೇ, ನಮ್ಮ ಅಣ್ಣ ದೊಡ್ಡ ಬಲ್ಪಾಗಿರುತ್ತೆ ಕಾಣ್ತಾ ಇದ್ದಾನೆ.
ಎರಡು ಚೆನ್ನಾಗ್ ಕಾಣಿಕಿಲ್ಲ.
ಈಗ ವಿಡಿಯೋ ಮಾಡ್ಬೋದು.
ನೋಡಿ.
ಇವೆಲ್ಲ ಮಾಡು.
ಇಂಥ ನನ್ ಮಕ್ಳೆಲ್ಲ ಇದ್ರೆ ಉದ್ಧಾರ ದೇಶ.
ಇವರು ಈ ವಿಡಿಯೋಗೆ ಲಾಸ್ಟ್, ನೆಕ್ಸ್ಟ್ ವಿಡಿಯೋಗೆ ಇರ್ತಾರೆ ಅಂತ ಗೊತ್ತಿಲ್ಲ.
ದಯವಿಟ್ಟು ಮಾಡ್ಬಿಡಿ, ವಿಡಿಯೋ ನೋಡ್ಕೊಬಿಡಿ ಈಗ.
ನಮ್ಮ ಫ್ಯಾಮಿಲಿ ಹಳೆ ತಲೆ ಅದು.
ಒಂದಿನ ತಲೆ.
ಹಾ?
ಈ ಕಡೆ ಮಾಡು.
ಅಣ್ಣನ್ ಬರಕ್ಕೆ ಹೇಳ್ದೆ ಕಲ್ಗುಸ್ ಬರ್ಬೇಕು.
ನಿಮ್ದೇ ನಳ್ಳು ಅವನ್ನ.
ಕಲಗುಸ್ ಮಾಡ್ಬಿಟ್ಟು ಬರ್ತದ.
ಇಲ್ಲಿ ನೋಡಿ, ಇವನ್ನ ತೋರ್ಸ್ಲ.
ಅಭಿಮಾನಿಗಳೇ, ಹಪ್ಳ ತಗೊಂಡ್ ತಿಂತಿದ್ದಾನೆ.
ನೋಡಿ friends. ತಿಂಡಿ ಪೋತ ನೋಡಿ ಫ್ರೆಂಡ್.
ಮೀಸ್ಲು ಗೀಸ್ಲು ಏನು ಇಲ್ಲ.
ಲೇ, ಮೀಸ್ಲಿಗೆ ಉದ್ನಪ್ಲ ಮಾಡಿಕ್ಕಿದ್ದು ಅಂಗಡಿ ಹಪ್ಳ ತಿಂದಿಲ್ಲ.
ಅದೇನೇ ಅಲ್ವಂಗಲ್ಲ, ಬೋರೆಗಳು ಇಷ್ಟ ಆಗೋದಿಲ್ಲ. ಈ ಥರ ಎಲ್ಲ ಗಲೀಜೆಲ್ಲ ಓಡಾಡ್ಬಾರ್ದು.
ಹಿಂಗೆಲ್ಲ ಮಾತಾಡಂಗೆ ಇಲ್ಲ.
ಅವ್ರು ಮಾತಾಡಿ ಏನ್ ಮಾತಾಡ್ತಾ ಇದೀನಿ?
ಇಕ್ಕಿನ ಅರ್ಧ ಕೆಜಿ.
ಬೇರೆ ಹಪ್ಳ ತಿನ್ನಿಕ್ವ ಅವರು ಏನು ಉದ್ನ ಹಪ್ಳನೇ ಬೇಕು ಅವ್ರಿಗೆ.
ಹ್ಮ್.
ಯಾಕ್ ಬರೋ ಮಾಡಿದ್ರೆ?
ಕೆಂಡಕ್ಕೆ ಹಿಂಗೆ ಸುಟ್ಕೊಂಡ್ ಸುಟ್ಕೊಂಡ್ ತಿನ್ನೋರು.
ಗೊತ್ತು, ಗೊತ್ತು.
ಆಗ
ಸುಟ್ಕೊಳ್ತಿದ್ದಿಲ್ವಾ?
ಹ್ಮ್, ಹಂಗೆಯ.
ಸುಟ್ಕೊಂಡೆ ಹುಡ್ಗಿ ಇರ್ತದೆ.
ತಿಂತವ್ರೆ ಅಂತ.
ಒಪ್ಪತ್ತೆ ಬಿಡದೆ ಒಪ್ಪತ್ ಮಾಡ್ತಾವ್ರೆ.
ಯಾರು ಅಲ್ಲಿ ಬಿಟ್ಟದಲ್ಲ.
ಎಲ್ಲಿ ಬಿಡ್ತಾರೋ ಅಪ್ಪಟ್ಟೆ ಬಿಟ್ಟಿಲ್ಲ ಇನ್ನು.
ಹಂಗನ್ಬಿಟ್ಟು.
ಬೋಂಡ ಗಿಂಡ ಎಲ್ಲ ಎತ್ಕೊಂಡು ತಿನ್ಕೊಂಬಂದ.
ತಿನ್ಕೊ ಬಂದ ಮತ್ತೆ ಒಂದೊಂದು ಎತ್ಕೊಂಡು ಏನ್.
ಹೊಟ್ಟೆ ಬೇರೆ ಹಸಿತಾ ನಾಳೆ.
ಸರಿ.
ಸಾಂಗ ಯಾರಿಗೂ ಕಾಣದಂತೆ.
ನೋಡಂತೆ. ಆ.
ನಮ್ಮ ಅಪ್ಪನ್ ತೆಗೀರ.
ಆ.
ಕಾಣ್ತಿದೆ ನಾನು.
ಲಗೋರಿ. ಆಮೇಲೆ
ಅಷ್ಟೇ. ಏನದು?
ಗೋಲ್ಡನ್ ಅಂಬಾರಿ ತರ್ತೀನಂತ.
ಸಿಗಾಕಬಿಟ್ಟೆ, ಆಯ್ತು ಬಾ.
ಬೇರೆ ಸಾಂಗ್ ಹೇಳಪ್ಪ, ಬೇರೆ ಸಾಂಗ್. ಹ್ಞೂ, ಹಾ, ಹಾ.
ಚಿನ್ನು ಬಂದ್ಬಿಡು ಚಿನ್ನು.
ಬಂಗಾರಿ ಬಂಗಾರಿ.
ಬಂದ್ಬಿಡು ಬಂಗಾರಿ.
ಅದು ಮಾತ್ರ ಸಖತ್ ಟ್ರೋಲ್ ಆಗುತ್ತೆ. ಅಪ್ಪ, ಅಪ್ಪ.
ಆ ಮಕ್ಳು
ಅಪ್ಪ, ಅಪ್ಪ, ಕರಿ, ಕರಿ.
ಮಮ್ಮಿ ಬಾ, ಮಮ್ಮಿ, ಮಮ್ಮಿ, ಪ್ಲೀಸ್ ಮಮ್ಮಿ.
ಯಾಗಿದೆಲ್ಲ ಬಂದ್ಬಿಡು ಬಾ ಬಂಗಾರಿ.
ಎಲ್ಲಿದಿ ಮಮ್ಮಿ, ಮಮ್ಮಿ ಬಾ.
ಇವು ಬರ್ತಾರೆ ತೋರ್ಸಿಂದ ಪ್ರಕಾಶ.
ಒಳ್ಳೆ ಕ್ವಾಡ್ಲೆ ಅವ್ರದ್ದು.
ಹಾಗೆ ಆ ಕಡೆ ಈ ಕಡೆ ಕೂತ್ಕೊಂಡು ಮಾರ್ಕ್ಸ್ ಹಾಕೊಂಡು
ಅಲ್ಲೆಲ್ಲ ಅವ್ನ್ ಮಾಸ್ಕ್ ಹಾಕೊಂಡೆ. ಅವ್ನ್ ಮಾಸ್ಕ್ ಹಾಕವ್ನೆ ಗುಡ್ರಿಸ್ಬಿಡು. ಅಮ್ಮ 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 ಅಮ್ಮ.
ಅಡಿ ಅಡಿ ಅಡಿ. ಮಮ್ಮಿ ಎಲ್ಲಿ ಬಾ, ಮಮ್ಮಿ.
ಅಮ್ಮ ಬಂದ್ಬಿಡು ಅಮ್ಮ.
ನೀನ್ ಹೋಗು ಮಮ್ಮಿ, ನೀನ್ ಬಾಗ್ಲು ರೂಮೊಳಗೆ ಬಾಗ್ಲು ಹಾಕೊಳ್ಳಿ ಮಮ್ಮಿ. ಏನು ಮಮ್ಮಿ, ನಾನು ನೋಡ್ದೆ ಮಮ್ಮಿ, ನೀನ್ ಬಾಗ್ಲು ಹಾಕೊಂಡಿದ್ದಲ್ಲ ಮಮ್ಮಿ.
ಅಯ್ಯ ಕೊಡಪ್ಪ ತಿರುಗೆ.
ಥೂ, ಕರ್ಮ ಕಾಂಡ.
ಎಲ್ಲಿ ನೋಡ್ರು ಬರೀ ಅವ್ರದ್ದೇ ಯಾವ ಆಗ್ಬಿಟ್ಟದೆ.
ಹಾ. ರೀಲ್ಸ್ ಮಾಡ್ತಾನೆ ಅವ್ರೆ ಹಿಂದೆ.
ಜನ ಮಾಡಿಲ್ಲ.
ಅವರು ನಿಜವಾಗ.
ಆಮೇಲೆ ಅವ್ರದ್ದು ಈಗ ಹೇಳ್ತಾರ ಸಾಂಗು ಅವಳದಂತೂ ಅಯ್ಯೋ ಶಿವ.
ಅಲ್ಲ, ಸಂಜೆ ಆಡಿ ಬೆಳಿಗ್ಗೆ ಎದ್ದು ನೋಡ್ರೆ ತಟ್ಟಿಗೆ ಅಯ್ಯೋ ಏನ್ ಫಾಲೋವರ್ಸು.
ಅದನ್ನ ನಮ್ಮ ಮೈಕ್ಳು ಕೆಲಸ ನೀ ಯಾರಿಗೂ ಕಾಣದಂತೆ, ನೀ ಯಾರು ನೋಡ ಆ.
ತೇಜ್ ಅವ್ರಿಗೆ ಅವತ್ತು ಮಾಡಿದ ತಕ್ಷಣ ನಾನು ಬಂದು ನೋಡಿ ತೋರಿಸಿದೆ.
ಯಾವ್ದಾ?
ಅದೇ ಹುಡುಗಿ ಯಾರಿಗೂ ಕಾಣದಂತೆ,
ಆ ಟ್ರೋಲ್.
ಏನನ್ನು ನೋಡದಂತೆ. ಆ.
ಅವ್ರು ಅರ್ಜುನ್ ಜನ್ಯ ಬರೀ ಇದ್ರಲ್ಲೇ ಹೇಳ್ತಿದ್ರು.
ಅವ್ನು ಹಂಗೆ ಆಡವ್ನೆ.
ಆಡವನೆ ಅದ ಅವನೇ ಅಂತೆಲ್ಲ ಸಾಂಗ್ ಕಂಪೋಸ್ ಮಾಡಿದ್ದು.
ಇವಳು ಇವನು ಚೇತನ್ ಅವನೇ.
ಅದ್ರ ಜೊತೆ ಇನ್ನೊಬ್ಳು ಎಲ್ಲ ಕಲರ್ ಇದ್ಲಲ್ಲ ಅವಳು.
ಪೂಜೆ ಮಾಡೋಕ್ಕೆ ಒಬ್ಬರು ತಪ್ಪ ಒಬ್ಬರು ಕ್ಯೂವಲ್ಲಿ ನಿಂತಿದ್ದಾರೆ. ಎಡೆಯೆಲ್ಲನೂ ಇಟ್ಟು ಎಲ್ಲರೂ ಪೂಜೆ ಎಲ್ಲ ಮಾಡಿಬಿಟ್ಟು ಎಲ್ಲ ಹೊರಗಡೆ ಹೋಗಿ ಕೂತ್ಕೋತೀವಿ. ಡೋರ್ ಹಾಕ್ಬಿಟ್ಟು ಒಂದು 5-10 ನಿಮಿಷ ಬಿಟ್ಕೊಂಡು ಡೋರ್ನ ಓಪನ್ ಮಾಡ್ತೀವಿ. ಅವರೆಲ್ಲ ಊಟ ಮಾಡಬೇಕು ಅಂತ ಅಷ್ಟೇ. ಹಿಂಗೆ ಹೊರಗಡೆ ಬಂದು ಎಲ್ಲ ಜಗಲಿ ಮೇಲೆ ಕೂತ್ಕೊಂಡ್ವಿ.
ನಮ್ಗೆ ಗೊತ್ತಿಲ್ಲ ಅವ್ರ ಟೈಮಿಂಗ್ ಯಾವ ಟೈಮು ಅಂತ ಕೇಳು. ಹಂಗನ್ನು ಅವರೇ ಕರ್ಕೊ ಬರ್ತಾರೆ, ನಾವೇ ಬರ್ತೀವಿ.
ಈಗ ಕಾಲಿಗೆ ಬೀಳುವ
ಮೊದಲನೇ ವಿಷಯ.
ಅಪ್ಪು ಇಲ್ಲಿ ನೋಡಿಲಿ, ಎಲ್ಲ ಹೆಂಗ್ ಮಾಡ್ತಾ ಇದ್ದಾರು ಮಾಡ್ಕೊ.
ಸರಿ ಬಿಡು, ಆಯ್ತು. ಹ್ಞೂ ಅನ್ನು ಅಷ್ಟೇ, ಹ್ಞೂ ಅನ್ನು ಸುಮ್ನೆ. ಬರ್ತೀನಿ. ತಗೊಳ. ಅಯ್ಯೋ, ಅರ್ಜೆಂಟ್ ಒಂದು ಹೋಗೋಣ ಅಂತ ಅಲ್ಲಿ ಕರ್ಕೊಂಡು ಹೋಗಿ ಅವ್ನು ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾನೆ. ಫೋನ್ ಮೇಲೆ ಇವನ್ನ
ಹಾ, ಸಣ್ಣ ಮಾಡ್ಕೊ ಅಪ್ಪ, ಅಪ್ಪ ಸಣ್ಣ ಮಾಡ್ಕೊಡು. ಹಾ. ಇಲ್ಲಿ.
ಹಂಗೆಲ್ಲ ಮುಂಚೆ ಒಂದಪ್ಪ ಸಣ್ಣ ಮಾಡ್ಕೊಂಡಿರ್ತಾರೆ ಅಣ್ಣನ.
ನೀನ್ ಪೂಜೆ, ನಿಮ್ಮ ಮನೆ ಪೂಜೆ ಮಾಡ್ಬೇಕು, ನಾನು
ಇದ್ಯಾಕ ಮಾಡ್ತೀವಿ?
ನಿಮ್ಮ ಮನೆ ಎಡೆಕದ
ಇಲ್ಲಿ ಇಲ್ಲಿ ಈ ಅಜ್ಜಿಗೆ.
ನನ್ನ ಮಗ ಇಕ್ಬೇಕು, ಕಳ್ಸಿ ಅವನ್ನ ಕಳ್ಸಿ.
ಮಾಡ್ದೆ ಮಾಡ್ದೆ ಅದ.
ಅಯ್ಯೋ, ನಮ್ಮ ಅತ್ತೆ ಅಂತಿರಲ್ಲ.
ಮನೆ ಒಳಗಡೆ ಬಂದು ಮತ್ತೆ ಪೂಜೆ ಮಾಡಿ ಎಡೆನ ಸ್ವಲ್ಪ ಮೇಲ್ಗಡೆ ಎತ್ತಿಡ್ತಾರೆ. ನಾವು ಸ್ವಲ್ಪ ಊರಿಗೆ ಹೋಗಬೇಕಾದ್ರಿಂದ ನಾನು ಅರುಣು ಫಸ್ಟು ಅಲ್ಲಿ ಪೂಜೆ ಮಾಡಬೇಕಿತ್ತು ಅಂತ ಅಂದ್ಕೊಂಡು ಫಸ್ಟೇ ಊಟಕ್ಕೆ ಕೂತ್ಕೊಂಡು, ಹಾಗೆ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಎಲ್ಲ ಮುಗಿಸ್ತು. ಇವ್ರಿಗೆ ನಮ್ಮ ಚಿಕ್ಕ ಮಾವ ಮತ್ತು ನಮ್ಮ ಮಾವನಿಗೆ ಫಸ್ಟು ಊಟನ ಹಾಕೊಡ್ತಾರೆ. ಏನಕ್ಕೆ ಅಂತ ಅಂದರೆ ಅವರು ಬೆಳಗ್ಗೆಯಿಂದ ಹಸ್ಕೊಂಡಿರ್ತಾರೆ. ಅವರು ಫಸ್ಟು ಅದು ಒಪ್ಪತ್ತು ಬಿಡೋದು ಅಂತ ಅಂತಾರೆ. ಅದನ್ನ ಬಿಟ್ಟಾದ್ಮೇಲೆ ನೆಕ್ಸ್ಟು ನಮಗೆಲ್ಲ ಹಾಕಿ ನಮಗೆ ಎಲ್ಲ ಊಟ ಬಡಿಸ್ಬೇಕು. ಹೀಗೆ ಎಲ್ಲ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿಕೊಂಡು ಅಂತೂ ಇಂತೂ ಊಟ ಎಲ್ಲ ಮುಗಿಸಿ ಕೊನೆಗೆ ಇಲ್ಲಿ ಹಬ್ಬ ಮುಗಿಸ್ತು.
ಹಾಡಿನ ಸಾಲಿನಲ್ಲಿ.
ಮೂಡಿದ ಪ್ರಾಣದಂತೆ, ಚೇತನವಾದಂತೆ.
ನೋಡಿ, ನನ್ನ ಮಗನ ಸಾಂಗ್ ಯಾವ ಥರ ಇದೆ ಅಂತ. ಹಾಗೆ ನಮ್ಮ ಗಂಡನ ಮನೆಯಿಂದ ನಮ್ಮ ಅಮ್ಮನ ಮನೆಗೆ ಹೊರಟಿದ್ದೀವಿ. ಏನಕ್ಕೆ ಅಂದರೆ ನಮ್ಮ ಅಮ್ಮನ ಮನೆಯಲ್ಲೂ ನಮಗೆ ಇದೇ ಹಬ್ಬ. ನಮ್ಮ ಹಸ್ಬೆಂಡ್
ಏನ್ ಮಾಡ್ತಿದ್ದಾರೆ?
2 ಕಿಲೋಮೀಟರ್ಸ್ ನಾನು ಪ್ರತಿ ವರ್ಷ ಇಲ್ಲಿ ನಮ್ಮ ಹಸ್ಬೆಂಡ್ ಮನೇಲಿ ಫಸ್ಟ್ ಪೂಜೆ ಮಾಡ್ಬಿಟ್ಟು ಬರ್ತೀನಿ.
ಮೀನು ಹಿಡಿತಾ ಇದ್ದಾರೆ. ಫಿಶ್ ಅಲ್ಲೋಡಲ್ಲಿ.
ಆಮೇಲೆ ನೆಕ್ಸ್ಟು ಅಲ್ಲಿಗೆ ಹೋಗ್ತೀವಿ ಊರಿಗೆ.
ಗ್ರೀನರಿ.
ಇವತ್ತು ನೋಡಿ, ಮುಂದ್ಗಡೆ ಫುಲ್ ಗ್ರೀನರಿ ಥರ ಫುಲ್ ಕಾಣ್ತಿದೆ. ಸೂಪರ್ ನೇಚರ್ ಅಂತಲೇ ಹೇಳ್ಬೋದು.
ನೀನ್ ನಿಧಾನಕ್ಕೆ ಹೋಗೋಣ ಸರಿಯಾಗಿ.
ಅಪ್ಪೋ.
ನಮ್ಮೂರಿಗೆ ಬಂದು, ನಮ್ಮೂರಲ್ಲಿ ಬೇರೆ ಇವತ್ತು ಗಣಪತಿ ಬಿಡ್ತಿದ್ರು. ಅಂತೂ ಇಂತೂ ನಮ್ಮ ಮನೆಗೆ ಬಂದು, ನಮ್ಮ ಮನೇಲಿ ಆಲ್ರೆಡಿ ಪೂಜೆ ಎಲ್ಲ ಮಾಡಿದ್ರು. ನೋಡಿ, ನಮ್ಮ ತನು ಹೆಂಗೆ ಬಾರಿಸ್ತಿದ್ದಾಳೆ ಅಂತ. ಹಾಗೆ ನಾವು ಹೋಗ್ಬಿಟ್ಟು ನಮ್ಮ ಅಪ್ಪು ಎಲ್ಲ ಪೂಜೆ ಮಾಡಿದ್ರು. ನಮ್ಮ ಅಪ್ಪಗಂತೂ ಪೂಜೆ ಮಾಡ್ತಿದ್ರು ಅಲ್ಲಿ ಏನು ತಗೊಳ್ಳಿ, ಏನು ತಿನ್ನಲಿ ಅನ್ನೋದೇನೆ ಅವನಿಗೆ ಫುಲ್ ಇದು. ಅವನದು ಪೂಜೆ ಎಲ್ಲ ಮುಗ್ದಾದ್ಮೇಲೆ ನೋಡಿ, ನಮ್ಮ ಅಕ್ಕ ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಊಟ ಮಾಡ್ತಾ ಕೂತಿದ್ದಾಳೆ ಫಸ್ಟೇ, ನಾವು ಬರೋಕ್ಕಿಂತ ಮೊದಲೇ. ನೆಕ್ಸ್ಟು ನಾನು ಬಂದು ಇಲ್ಲಿ ನಮ್ಮ ತಾತನಿಗೆ ಪೂಜೆ ಎಲ್ಲನೂ ಮಾಡಿದೆ. ಅವರೆಲ್ಲ ಪೂಜೆ ಎಲ್ಲ ಮುಗಿಸಿ ಆವಾಗಲೇ ಊಟ ಮಾಡ್ತಾಯಿದ್ರು. ನಾವಲ್ಲಿ ಮಾಡಿಬಿಟ್ಟು ಬರಬೇಕಿತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಬಂದಾಗ ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ. ನಮ್ಮದು ಪಿತೃಪಕ್ಷದ ಹಬ್ಬ ಈ ಥರ ಇತ್ತು ನೋಡಿ. ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟು ವಿಡಿಯೋ ಆಗಿದೆ ಇದು. ಹೀಗೆ ನಮ್ಮ ಫ್ಯಾಮಿಲಿ ಎಲ್ಲ ಒಂದೇ ವೆಕೇಷನಲ್ಲಿ ಸೇರ್ಕೊಬಿಟ್ರೆ ನಾವಂತೂ ಫುಲ್ ಎಂಜಾಯ್ ಮಾಡ್ತೀವಿ. ಇದೇ ಥರ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ವೀಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. Thank you for watching.